ಓಕೆ ಗುರು, ನಿಜ ಹೋಗ್ತಾ ಇದ್ದೀವಿ. ಬೆಂಗಳೂರು ಬಿಟ್ಟು ಒಂದು 25-30 ಕಿಲೋಮೀಟ್ರು ದೂರ ಹೋದ್ವಿ. ಅಬ್ಬಾ, ನೆನೆಸ್ಕೊಂಡ್ರೆ ನಿಜ ಗುರು ಭಯ ಆಗುತ್ತೆ.
ಹೌದು ಮುರಳಿ, ಅಲ್ಲಿ ಹೋದ ತಕ್ಷಣ ಆಟೋ ಸ್ಟಾಪ್ ಆಗಿದ್ದು ಅದು ಹೇಗೆ ಅಂದ್ರೆ, ಚೆನ್ನಾಗಿದ್ದ ಆಟೋ, ಗ್ಯಾಸ್ ಫುಲ್ ಇದೆ, ಪ್ರತಿಯೊಂದು ಕೂಡ ಕಂಡೀಷನ್ ಇದೆ, ಒಳ್ಳೆ ಆಟೋ ಸಡನ್ ಆಗಿ ಆ ಸ್ಪಾಟ್ ಅಲ್ಲಿ ಸ್ಟಾಪ್ ಆದಂತದ್ದು.
ಯಪ್ಪಾ, ಏನಕ್ಕ.
ಆಮೇಲೆ ಗಾಡಿಯಿಂದ ಹುಡುಗರು ಸ್ಕಿಡ್ ಆದಂತದ್ದು.
ಅಲ್ಲಕ್ಕ, ಆ ಗಾಡಿಯಿಂದ ಹುಡುಗ ಸ್ಕಿಡ್ ಆದ ಗೊತ್ತಾ? ನಿಜ ಪ್ರೊಫೆಷನಲ್ ಡ್ರೈವರ್ ಗುರು, ಪ್ರೊಫೆಷನಲ್ ಡ್ರೈವರ್ ಆಗಿ ಅವ್ನ್ ಯಪ್ಪಾ ನೆನೆಸ್ಕೊಳಕ್ ಭಯ ಆಗತ್ತೆ. ಏನು ಅದೇನು ಸುಮ್ನೆ.
ಅದು ಹೇಗೆ ಅಂದ್ರೆ ಅದು ಸ್ಪಾಟ್ ಅಲ್ಲಿ ಆ ಕರೆಕ್ಟ್ ಆ ಸ್ಪಾಟಿಗೆ ಹೋದ ತಕ್ಷಣ ಆ ರೀತಿ ಆಗಿದ್ದು ಒಂದು ಇದು. ಮತ್ತೆ ಆ ಲೈಟ್ಸ್ ಎಲ್ಲೂ ಕೂಡ ಯಾವ್ದು ಲೈಟ್ಸ್ ಏನು ಆಗ್ತಾ ಇಲ್ಲ, ಆ ಸ್ಪಾಟ್ ಅಲ್ಲಿ ಇರುವಂತ ಲೈಟ್ಸ್ಗಳು ಬ್ಲಿಂಕ್ ಆಗುವಂತದ್ದು. ಮತ್ತೆ ಆ ಲೈಟ್ಸ್ ಹೋಗ್ಲಿ, ಆಟೋದಲ್ಲಿ ಇದ್ದಂತ ಲೈಟ್ ಕೂಡ ಹೊರಟೋಯ್ತು.
ಹೌದು, ಅದು
ಅದು ಫುಲ್ ಕತ್ತಲಾಗೋಯ್ತು. ಆ ಸ್ಪಾಟಿಗೆ ಹೋದ ತಕ್ಷಣ ಎಲ್ಲ ಕತ್ಲಾಗೋಯ್ತು.
ಏನಕ್ಕ ಅದು ಅಲ್ಲ, ಅಲ್ಲಕ್ಕ ಅಲ್ಲಿಗೆ ಹೋದ್ವಲ್ಲ, ಅಲ್ಲಿಗೆ ಹೋಗಿದೀವಿ. ಆ ಗುರು ನಂಬ್ತಿರೋ ಬಿಡ್ತಿರೋ, ನಾನು ಒಂದ್ ವಿಡಿಯೋ ಅದು ಎಲ್ಲ ಎಡಿಟಿಂಗ್ ನಡೀತಾ ಇದೆ. ಸೊ ಆ ವಿಡಿಯೋ ಬಿಡ್ತೀನಿ ನೋಡಿ. ಎಡಿಟಿಂಗ್ ಅಂತಂದ್ರೆ ಏನು ಚೇಂಜ್ ಮಾಡಲ್ಲ ಗುರು, ಇರೋದನ್ನೇ ತೆಗೆದು ಲೋಗೋ ಹಾಕಿ ಬಿಡ್ತೀನಿ ನಂದು. ಸೊ ನೋಡಿ ಒಂದ್ಸರಿ ಯಾವ ತರ ಗಾಬ್ರ ಹುಟ್ಸುತ್ತೆ ಅಂತಂದ್ರೆ ಗುರು, ಯಾರೋ ಇಬ್ರು ನಡ್ಕೊಂಡು ಹೋಗ್ತಾರೆ, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದೀವಿ, ಕಣ್ಣಿಗೆ ಕಾಣಿಸಲ್ಲ. ಆದ್ರೆ ನನ್ ಮಗಂದ್ ಇದ್ದಕ್ಕಿದ್ದಂಗೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ ಅಂದ್ರೆ ಏನ್ ಗುರು ಅರ್ಥ? ಏನ್ ಅನ್ಕೋಬೇಕು ಗುರು?
ಹಾ, ಅದು ಏನಂದ್ರೆ ಇನ್ನೂ ಒಂದೇನಂದ್ರೆ ನಮ್ ಕಣ್ಣಿಗೆ ಏನು ಕಾಣಿಸ್ತಾ ಇಲ್ಲ, ಬಟ್ ಕ್ಯಾಮ್ರಾದಲ್ಲಿ ಮಾತ್ರ ಯಾರೋ ಹೋದಾಗ ಆಗುತ್ತೆ. ಮತ್ತೆ ನೀರಲ್ಲಿ ಅಲೆಗಳು ಏಳುತ್ತೆ. ಅಷ್ಟೊತ್ತಲ್ಲಿ ಶಾಂತವಾಗಿರೋ ಟೈಮಲ್ಲಿ ನೀರಲ್ಲಿ ಅಲೆ ಏಳುತ್ತೆ ಅಂದ್ರೆ ಆ ಟೈಮಲ್ಲಿ ಅದು ಹೇಗೆ ಸಾಧ್ಯ ಅಂತ ಗೊತ್ತಿಲ್ಲ. ಅದು ಏನು ಡೈರೆಕ್ಟ್ ಆಗಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಅಲೆಗಳು ಕಾಣಿಸ್ತಾ ಇರೋದು ಇದ್ರಲ್ಲಿ.
ಅದು ಕಾಣಿಸ್ತಾ ಇಲ್ಲ.
ನನಗೆ ಕರೆಕ್ಟಾಗಿ ಡೈರೆಕ್ಟ್ ಆಗಿ ಕಣ್ಣಿಗೆ ಕಾಣಿಸ್ತು. ಆದ್ರೆ ನಮ್ ಜೊತೆ ತುಂಬಾ ಜನ ಇದ್ರಲ್ವಾ, ಅದ್ರಲ್ಲಿ ಇಬ್ರು ಹೋದ್ರು ಅಂತ ನಾನು ಅನ್ಕೊಂಡ್ ಸಮಾಧಾನ ಪಟ್ಕೊಂಡು ಕಣ್ಣಿಗೆ ನೀಟಾಗಿ ಇಬ್ರು ಹೋದಂಗೆ ಕಾಣಿಸ್ತು ನನ್ ಕಣ್ಣಿಗೆ. ಈ ತರ ಇದ್ದಿದ್ದು ಪರಿಸ್ಥಿತಿ ಅಲ್ಲಿ ಇದ್ದಿದ್ದು.
ಇಲ್ಲ, ಅದು ನೋಡಿ, ನಮ್ಗೆ ಕ್ಯಾಮ್ರಾದಲ್ಲಿ ಮಾತ್ರ ನೋಡ್ತಾ ಇದ್ವಿ ಗುರು, ನಾವು ಕ್ಯಾಮ್ರಾದಲ್ಲಿ ಮಾತ್ರ ನಮಗೆ ಕಾಣಿಸ್ತಾ ಇತ್ತು. ನಾವ್ ಇದ್ ಕಡೆ ನೋಡಿದ್ರೆ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದಂಗೆ ನಿಮ್ಗೆ ಏನಾದ್ರು ಕಾಣಿಸ್ತಾ ಅಕ್ಕ? ನಮ್ಗೆ ಕ್ಯಾಮ್ರಾ ಬಿಟ್ಟು ಕಣ್ಣಿಗಂತೂ ಕಾಣಿಸ್ಲಿಲ್ಲ ಗುರು. ಇವ್ರು ಕಣ್ಣಿಗೆ ಕಾಣಿಸ್ತಾ ಐತೆ ಅಂತ ಹೇಳ್ತಾರೆ, ಅದು ಇನ್ನೂ ಗಾಬರ ಹುಟ್ಟಾಗ್ತಾ ಇದೆ.
ನನಗ್ ತುಂಬಾ ಸತಿ ಆಯ್ತು. ಆಮೇಲೆ ಯಾಕಂದ್ರೆ ನಮಗ್ ತುಂಬಾ ಜನ ಇದ್ದಿರೋದ್ರಿಂದ ಯಾರೋ ಒಬ್ರು ಇಬ್ರು ಹೋದ್ರು ಮುಂದೆ ಅಂತ ಕರೆಕ್ಟ್ ಆಗಿ ಹಿಂಗ್ ಪಾಸ್ ಆದಂಗ್ ನಂಗ್ ಕಾಣಿಸ್ತು.
ಅಬ್ಬಾ ವಾ ಅಯ್ಯಮ್ಮ ಶಿವಪ್ಪ, ನೋಡಿ.
ಅಂದ್ರೆ ಅಗೇನ್ ಲಹರಿ ಅವ್ರ ಕೈ ಹಿಡ್ಕೊಂಡಿದ್ದ ರೀತಿ ನನಗೆ, ನಾನು ಫುಲ್ ಹೇಳ್ತಾ ಇದ್ದೀನಿ, ಟೈಟ್ ಆಗಿ ಕೈ ಹಿಡ್ದಿದ್ರೆ ಲಹರಿ ಕೈ ನೋವ್ತಾ ಇದೆ, ಅಷ್ಟು ಜೋರಾಗಿ ಟೈಟ್ ಆಗಿ ಕೈ ಹಿಡ್ಕೊಂಡಿದ್ರು. ಅದು ಸಾಲದಂತ ಹೇಳಿ ಅದು ಒಂದ್ ಏನಂತಾರೆ ನೆಗೆಟಿವ್ ಎನರ್ಜಿ ಅಂದ್ರೇನೆ ಕತ್ಲು. ಅಲ್ಲಿ ಹೋದ ತಕ್ಷಣ ಕತ್ಲು ಆವರಿಸಿದ್ದಂತೂ ತುಂಬಾ ಭಯಾನಕವಾಗಿತ್ತು.
ಅಕ್ಕ ಇನ್ನೊಂದಕ್ಕ, ನಾವು ಇದು ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೀರ್ ಹತ್ರಕ್ಕೆ ಹೋದ್ವಲ್ಲಕ್ಕ, ಈಜಾಡ್ಕೊಂಡ್ ಬಂದಂಗೆ ಅದು ಈಗ್ಲೂ ಕಣ್ಣಿಗೆ ಕಟ್ತಂಗಿದೆ.
ಹೌದೌದು.
ಯಾಕಂದ್ರೆ ಮಲಿಕೊಂಡಿದ್ದೀನಿಲ್ಲ ರೀ ಅವ್ರೆ, ಮಲಿಕೊಂಡ್ರು ಬರೀ ಅದೇ ಕನ್ಸ್ನಲ್ಲಿ ಕಾಣ್ತಾ ಇದೆ.
ಅಂದ್ರೆ
ಅಂದ್ರೆ ಏನೋ ಬಂದಂಗೆ ಟಕ್ಕಂತ. ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ತರ ಆಗಿಲ್ಲ ಗುರು.
ನಿಮ್ಗೆಲ್ಲ ಕ್ಯಾಮ್ರಾದಲ್ಲಿ ಕಾಣಿಸ್ತು, ನನಗೆಲ್ಲ ಡೈರೆಕ್ಟ್ ಆಗೇ ಕಾಣಿಸ್ತು. ಆದ್ರೆ ನಾನು ಏನಂದ್ರೆ ಎಲ್ರೂ ಇದ್ರು ಅಂತ ನನಗ್ ನಾನ್ ಸಮಾಧಾನ ಮಾಡ್ಕೊಂಡಿದ್ದೆ. ಯಾಕಂದ್ರೆ ನನ್ಗೆ ಅದಂದ್ರೆ ತುಂಬಾ ಭಯ.
ಯಪ್ಪಾ.
ಅಂತದ್ರಲ್ಲಿ ಅಲ್ಲಿದ್ದೆ ಅಂದ್ರೆ ಎಲ್ರೂ ಇದ್ರು. ಆಮೇಲೆ ನನ್ಗೆ ನಾನ್ ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡಿದ್ದಿದ್ದಲ್ಲಿ
ಯಪ್ಪಾ.
ನಾನು ಇದೆಲ್ಲ ಸುಳ್ಳು, ಏನು ಇರಲ್ಲ, ಯಾವ ಪ್ಲೇಸಲ್ಲಿ ಏನು ಇರಲ್ಲ, ಅದು ಅಷ್ಟು ಟೈಮಲ್ಲಿ ಯಾರು ಇರಲ್ಲ, ಸುಮ್ನೆ ಎಲ್ಲ ಏನಂದ್ರೆ ಹಳ್ಳಿ ಜನಗಳು ಕ್ರಿಯೇಟ್ ಮಾಡಿರ್ತಾರೆ ಹಂಗೆ ಹಿಂಗೆ ಅಂತ ನಾನು ಅನ್ಕೊಂಡಿದ್ದು.
ನನ್ಗೆ ಅಬ್ಬಾ.
ಬಟ್ ನಾನ್ ಕಣ್ಣಾರೆ ನೋಡ್ದಾಗ ಹೇಳಕ್ಕಾಗ್ದೇ ಇರೋ ಪರಿಸ್ಥಿತಿಯಲ್ಲಿ ನಾನಿದ್ದೆ.
ಏ ಗುರು, ನಾನ್ ಅನ್ಕೊಂಡಿದ್ದು ಹಂಗೆ ಅಂದಿದ್ದು ಗುರು. ಯಪ್ಪ.
ಆಮೇಲೆ ಇವ್ರು ಯಾರು ಬರ್ಲಿಕ್ ಆಗಲ್ಲ ಆ ಪ್ಲೇಸಿಗೆ ವಾಪಸ್ಸು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನಿಂತ್ಕೊಂಡಿದ್ದೆ.
ಅಲ್ಲ, ಮತ್ತೆ ಅಲ್ಲ, ಇನ್ನೊಂದ್ ಗೊತ್ತಾ, ನೀವು ಬಂದು ಎದ್ರುಕೊಂಡು ಅಂದ್ರೆ ಕೈ ಹಿಡ್ಕೊಳ್ಳೋದಕ್ ಬರ್ತಿದ್ರಲ್ಲ, ಅಕ್ಕಂದಾಗ್ಲಿ ನಮ್ದಾಗ್ಲಿ ಮತ್ತೆ ಇನ್ನೂ ಜನ ಇದ್ದವ್ರಿಗೆ, ಹುಡುಗರುಗಳು ಹುಡುಗಿರ್ಗಳೆಲ್ಲ ಇದ್ದಾಗ ಹಿಡ್ಕೊಳಕ್ ಬರ್ತಾ ಇದ್ದಾಗ ನಾನ್ ಅನ್ಕೊಂತಾ ಇದ್ದೆ, ಏನ್ ಡೌ ಮಾಡ್ತಾವ್ರೆ ಗುರು ಇವ್ರು ಅಂದ್ರೆ.
ಒಬ್ಳೇ ಇದ್ದಿದ್ರೆ ಯಾವ ತರ ಪ್ರಾಬ್ಲಮ್ ಆಗ್ತಿತ್ತು ಅಂತ ನನಗಂತೂ ಗೊತ್ತಾಗ್ತಿರ್ಲಿಲ್ಲ, ಸೀರಿಯಸ್ಲಿ ಗೊತ್ತಾಗ್ತಿರ್ಲಿಲ್ಲ. ಹೌದು ನಿಜ.
ಇನ್ನ ಅಲ್ಲಿರೋದ್ ಗೋಸ್ಟ್ ಅಂದ್ರೆ ಗೋಸ್ಟ್ಗಳು ಇದೆ ಅನ್ನೋ ಜಾಗ ಇರೋದೇ ತುಂಬಾ ದೂರದಲ್ಲಿ, ಇವ್ರು ಇಲ್ಲಿಂದಾನೇ ಗಾಬರ ಪಡ್ತಾವ್ರಲ್ಲ, ಡೌಗಳು ಮಾಡ್ತಾವ್ರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಬಟ್ ಈಗ ಹೇಳ್ತಾ ಇರೋದ್ ಕೇಳಿಸ್ಕೊಂಡ್ರೆ ನನ್ಗೆ ಗಾಬರ ಹುಟ್ಟಾಕ್ತಾ ಐತೆ ಗುರು.
ಅದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಎಲ್ರಿಗೂ ಗೊತ್ತಾಗುತ್ತೆ ಹೆಂಗಿತ್ತು ಏನು ಅಂತ.
ಹೆಂಗ್ ಬರ್ತಾ ಇದ್ರು ಗೊತ್ತಾ? ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ನಾನ್ ಕಣ್ಣಾರೆ ನೋಡಿದೀನಿ, ಆದ್ರೆ ಪರಿಸ್ಥಿತಿನೇ ಬೇರೆ ತರ ಇತ್ತು.
ಯವ್ವಾ, ಏ ಅಯ್ಯೋ, ಇದ್ದಕ್ಕಿದ್ದಂಗೆ ಬಂದ್ ಬಕ್ಕಂತ ಕೈ ಹಿಡ್ಕೊಂಡ್ಬಿಡೋರು ಗುರು. ಆ ಕತ್ಲೆ, ನಾವು ಟಾರ್ಚ್ ಆನ್ ಮಾಡ್ಕೊಂಡೇ ಹೋಗಿದೀವಿ. ಹಾ, ಟಾರ್ಚ್ ಆನ್ ಮಾಡ್ಕೊಂಡು ಹೋಗಿ ಹಾಕ.
ಅಂಡ್ ಏನಂದ್ರೆ ಆ ಪ್ಲೇಸ್ ಅಲ್ಲಿ ಲೈಟ್ಗಳು ಬ್ಲಿಂಕ್ ಆಗ್ತಿತ್ತಲ್ಲ, ಅದು ಒಂದು ಇನ್ನೊಂದು ನೆಗೆಟಿವ್ ಎನರ್ಜಿಗೆ ಒಂದು ಸೈನ್ ಅನ್ಸುತ್ತೆ.
ಹಾ
because ಯಾಕಂದ್ರೆ ಕತ್ಲು ಅನ್ನೋದೇ ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ, ಬೆಳಕೆ ಪಾಸಿಟಿವ್ ಎನರ್ಜಿ ಅಂತಾರೆ.
ಅಕ್ಕ, ಅಲ್ಲಕ್ಕ, ಇನ್ನೊಂದು ಗುರು, ಕತ್ಲೆ ಜಾಗ, ಯಾವ್ದೋ ಒಂದ್ ಕತ್ಲು ಜಾಗಕ್ಕೆ ಹೋಗಿರ್ತೀರ ಗುರು ನೀವು. ಕತ್ಲೆ ಜಾಗಕ್ಕೆ ಹೋದಾಗ ಅಲ್ಲಿ ಏನು ಇರಲ್ಲ, ಏನು ಕಾಣಿಸ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ಲೈಟ್ಸ್ಗಳು ಆನ್ ಆಗ್ತವೆ ಅಂತ ಅಂದ್ರೆ ಯಾರಾದ್ರೂ ಹೋಗಿ ಬಿಡೋದಕ್ಕಾಗುತ್ತೆ ಗುರು? ಅಥವಾ ನಾವೇ ಏನಾದ್ರು ಕ್ರಿಯೇಟ್ ಅಂತೂ ನಮ್ಮ ತಾಯಣಗುನು ಆ ತರ ಲೈಟ್ಸ್ಗಳನ್ನೆಲ್ಲ ನಾವು ಕ್ರಿಯೇಟ್ ಮಾಡಿಲ್ಲ ಗುರು.
ಅಲ್ಲ ಮುರಳಿ, ನಾವೆಲ್ಲ ಮುಂದೆ ಹೊಟ್ಟೋದ್ವಿ, ತುಂಬಾ ಮುಂದೆ ಹೊಟ್ಟೋದ್ವಿ.
ಹ್ಮ್.
ಯಾಕಂದ್ರೆ ನಮ್ಗೆ ಅಲ್ಲಿ ಲೊಕೇಶನ್ ಆಫ್ ಆಯ್ತು, ನಾವು ತುಂಬಾ ಮುಂದೆ ಹೊಟ್ಟೋದ್ವಿ.
ಹಾ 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 ಹಾ.
ಅವಾಗ ನಮ್ಗೆ ಏನು ಪ್ರಾಬ್ಲಮ್ ಆಗಿಲ್ಲ, ಆಟೋನು ನಿಂತಿಲ್ಲ, ಗಾಡಿನೂ ಸ್ಕಿಡ್ ಆಗಿಲ್ಲ, ಏನಾಗಿಲ್ಲ.
ಹೌದು ಹೌದು.
ವಾಪಸ್ ತಿರ್ಗಾ ಬಂದ ಮೇಲೆ ಆ ಬ್ಲಿಂಕ್ ಆಗಿದ್ದು ಪ್ರತಿಯೊಂದು ಅದು ಕರೆಕ್ಟಾಗಿ ಅದೇ ಪ್ಲೇಸ್ ಅಲ್ಲಿ ನಿಂತ್ಕೊಳ್ತು. ಆಮೇಲೆ ಅಷ್ಟೇ ಮುಂದೆ ಹೋಗಿದ ತಕ್ಷಣ ಸ್ಟಾರ್ಟ್ ಆಯ್ತು. ಅದೆಲ್ಲ ನೆನ್ಸ್ಕೊಂಡ್ರೆ ಸೀರಿಯಸ್ಲಿ ಹೇಳಕ್ ಆಗ್ದಿರೋ ಅನುಭವ ಅದು. ಸೀರಿಯಸ್ಲಿ ಈ ತರ ಎಲ್ಲ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮತ್ತೆ ಇನ್ನೊಂದು ಇನ್ಸಿಡೆಂಟ್ ಆಗಿದ್ದು, ನಾವು ಗಾಡಿಗಳಲ್ಲಿ ಬರ್ತಾ ಇರ್ಬೇಕಾದ್ರೆ ಆಟೋ ಇದ್ದಕ್ಕಿದ್ದಂಗೆನೆ ರೌಂಡ್ ಹಾಕಿದ್ದು.
ಹೌದು,
ನಾನು ಏನ್ ಡೌಗಳು ಮಾಡ್ತವ್ರೆ ಗುರು ಅಂತ ಬಂದು, ಗುರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆ ಆಟೋ ಹತ್ರ ಹೋಗ್ಬಿಟ್ಟು ನಾವು ಎಷ್ಟು ನಮ್ಮ ಕೆಪಾಸಿಟಿ ಅಂದ್ರೆ, ನಾನು ಮತ್ತೆ ಇನ್ನ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ದವರು, ನಾನ್ ಬಿಡಿ, ನನ್ನ ಫ್ರೆಂಡ್ಸ್ಗಳೆಲ್ಲ ಟೋಟಲಿ ಜಿಮ್ ಬಾಡಿ, ನಮ್ಮ ಹುಡುಗರೆಲ್ಲ, ನಮ್ಮ ಇವರು ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೆಂಗಿದ್ರಕ್ಕ, ಹಂಗಿದ್ರೂನು ಅವರೆಲ್ಲ ಹಿಡ್ಕೊಂಡ್ರು ಆಟೋ ನಿಲ್ತಾ ಇಲ್ಲ ಅಂತಂದ್ರು.
ಹೌದು ಹೌದು.
ಹೆಂಗ್ ಗುರು ರೌಂಡು ಗುರು.
ಅದು ರೌಂಡ್ ಹಾಕಿ ಸಡನ್ ಆಗಿ ಸ್ಟಾಪ್ ಆಯ್ತಲ್ಲ, ಮುಂದೆ ಹೋಗಿ.
ಸ್ಟಾಪ್ ಆಗಿದ್ದು ಯಪ್ಪ.
ಮತ್ತೆ ಹಿಂದಕ್ಕೆ ಹೋದ್ರೆ ಆನ್ ಆಗ್ತಾ ಇದೆ, ಮುಂದಕ್ಕೆ ಹೋದ್ರೆ ಆನ್ ಆಗ್ತಾ ಇಲ್ಲ.
ಮತ್ತೆ ಆ ಜಾಗದ ಕಡೆ ತಿರುಗ್ಕೊಂಡ್ರೆ ಆನ್ ಆಗುತ್ತೆ ಗುರು ಆಟೋ. ನಾವು ಬೆಂಗಳೂರು ಕಡೆಗೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ತಿರುಗಿಸ್ಕೊಂಡ್ರೆ ಆಟೋನೇ ಆನ್ ಆಗ್ತಾ ಇಲ್ಲ. ಹರಸಾಹಸ ಪಡ್ತೀವಿ, ತೆಳ್ತೀವಿ, ಇನ್ನೊಂದ್ ಮಾಡ್ತೀವಿ. ಬೇಕಿತ್ತ ನಮ್ಗೆ ಈ ಶೋಕಿ ಬರ್ಡೇ ದಿನ ಅನ್ನಿಸ್ಬಿಡ್ತು ಒಂದ್ ಕಡೆಗೆ. ಒಂದ್ ಕಡೆಗೆ ಒಳ್ಳೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ಒಂದ್ ಕಡೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಸಂಪೂರ್ಣ ರಾತ್ರಿ ಅಲ್ಲೇ ಕಳೆದ್ವಿ.
ಗುರು 6:30 7 ಗಂಟೆ ಜನಗಳೆಲ್ಲ ಓಡಾಡೋದಕ್ಕೆ ಸ್ಟಾರ್ಟ್ ಆಗಾದ್ಮೇಲೆ ಅವರೆಲ್ಲ ಪಾಪ ಕೆಲವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಬಂದ್ಬಿಟ್ಟೆಲ್ಲ ತೆಳ್ಳಿ ಆಟೋನ ಒಂದು ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸ್ ಮುಂದೆ ಬಂದಾದ್ಮೇಲೆ ಒಂದು 500 ಮೀಟರ್ಸ್ 600 ಮೀಟರ್ಸ್ ಮುಂದೆ ಬಂದಾದ್ಮೇಲೆ ಆಟೋ ಸ್ಟಾರ್ಟ್ ಆಯ್ತು. ತುಂಬಾ ಪಾಪ ಅಲ್ಲಿನ ಆ ಸುತ್ತಮುತ್ತ ಗ್ರಾಮಸ್ಥರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಇಲ್ಲ ಅಂತಂದ್ರೆ ನಾವು ಬರ್ತಿದ್ವೋ ಬರ್ತಿರ್ಲಿಲ್ವೋ ನಮ್ಗಂತೂ ಗೊತ್ತಿಲ್ಲ ಗುರು.
ವಾಪಸ್ ಬರ್ತಿರ್ಲಿಲ್ಲ ಜೀವಂತವಾಗಿ.
ಆ ತರ ಏನು ಅದೇನ್ ಸಾಮಾನ್ಯನಾ ಅಯ್ಯಪ್ಪ, ಮಿರಾಕಲ್ ನಿಜವಾಗ್ಲೂ ಇದು. ಹೇಳ್ದಷ್ಟು ಸುಲಭ ಅಲ್ಲ, ಆದ್ರೆ ಅನುಭವ ಮಾಡ್ದವ್ರಿಗೆ ಗೊತ್ತಾಗತ್ತೆ.
ಅನುಭವ ಮಾಡ್ದವ್ರಿಗೆ ಗೊತ್ತಾಗುತ್ತೆ ಅಷ್ಟೇ.
ಇಲ್ಲ ನಮ್ಗೆ ಈ ಒಂದು ಇನ್ಸಿಡೆಂಟ್ ನೋಡಿದ್ರೆ ನಾವು ನೆಕ್ಸ್ಟು ವಿತ್ ಮೀಟರ್ಸ್ನೆಲ್ಲ ತಗೊಂಡು ಡೆವಿಲ್ ಹಂಟರ್ಸ್ ಮೀಟರ್ಸ್ ಬರುತ್ತಲ್ಲ ಸರ್, ಸೊ ಮೇಡಮ್ ಸೊ ಆ ಡೆವಿಲ್ ಹಂಟರ್ಸ್ ಮೀಟರ್ಸ್ನ ತಗೊಂಡು ಏನಾದ್ರೂ ಇನ್ನು ಬೇರೆ ಕಡೆಗೆ ಹೋಗೋದಾದ್ರೆ ಇದೆಯಾ ಇಲ್ವಾ ನೆಗೆಟಿವ್ ಎನರ್ಜಿ ತಿಳ್ಕೊಂಡು ಹೋಗೋದು ಬೆಸ್ಟು ಗುರು. ಯಾಕೆ ಅಂದ್ರೆ ಈ ತರ ಯಾರು ಹಿಂಸೆ ಪಡ್ತಾರೆ? ಏನು ಆಟೋ ಇದ್ದಕ್ಕಿದ್ದಂಗೆ ಆಫ್ ಆಗುತ್ತೆ, ಗಾಡಿಗಳು ಇದ್ದಕ್ಕಿದ್ದಂಗೆ ಸ್ಕಿಡ್ ಆಗುತ್ತೆ, ಎಲ್ಲೋ ಹೋಗ್ತೀವಿ ನಾವು.
ಗಾಡಿ ಸ್ಕಿಡ್ ಆಗುತ್ತೆ.
ಆ ಜಾಗಕ್ಕೆ ತುಂಬಾ ಸರಿ ಹೋಗಿದೀವಿ ಬೆಳಗ್ಗೆ ಟೈಮೆಲ್ಲನ, ಬಟ್ ರೂಟೇ ಮಿಸ್ ಆಗಿ ಬೇರೆ ಕಡೆ ಹೋಗ್ತೀವಿ. ಎಕ್ಸ್ಪೆಕ್ಟೇಷನ್ಸೇ ಮಾಡಿರ್ಲಿಲ್ಲ ನನ್ಗೆ, ಆ ಒಂದು ಎಕ್ಸ್ಪೆಕ್ಟೇ ಇರ್ಲಿಲ್ಲ ಈ ತರ ಎಲ್ಲ ನಮ್ಗೆ ನಡೆಯುತ್ತೆ ಅನ್ನೋ ಒಂದು ಓವರ್ ಥಿಂಕಿಂಗೇ ಇರ್ಲಿಲ್ಲ ಬಿಡಿ. ಓವರ್ ಥಿಂಕಿಂಗ್ ಬಿಡಾಕಿ ಥಿಂಕಿಂಗೇ ಇರ್ಲಿಲ್ಲ. ನಿಜಕ್ಕೂ ಭಯ ಹುಟ್ಟಾಕ್ತು ಗುರು, ಈ ತರ ಆಗಬಾರ್ದು. ಅಂದ್ರೆ ನಾವೇನೋ ಒಂದ್ ಮಾಡ್ತೀವಿ, ಏನೋ ಒಂದ್ ಇದನ್ ಮಾಡ್ತೀವಿ, ನಮ್ಗೆ ಯಾವ್ದು ಇಲ್ಲ ಗುರು, ಭಯ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂದ್ಕೊಂಡು ಹೋಗ್ತೀವಿ. ಆದ್ರೆ ಅಲ್ಲಿನ ಸಿಚುವೇಶನ್ಸ್ ಇರುತ್ತಲ್ಲ, ಅನುಭವಿಸ್ದವ್ರಿಗೆ ಗೊತ್ತಾಗುತ್ತೆ ಗುರು. ನಮ್ದು ರಾತ್ರಿ ವಿಡಿಯೋಗಳನ್ನೆಲ್ಲ ನೀವು ಅಂದ್ರೆ ನಾನು ಅಪ್ಲೋಡ್ ಮಾಡ್ತೀನಿ, ನನ್ನ ಚಾನಲ್ ಲೋಗೋ ಹಾಕಿ ನೋಡಿ, ಗಾಬ್ರ ಹುಟ್ಟಾಕತ್ತೆ ಗುರು, ಗಾಬ್ರ ಹುಟ್ಟಾಕತ್ತೆ. ಯಾಕೆಂದ್ರೆ ನಾವ್ ಇಲ್ಲಿಂದ ಬೆಂಗಳೂರಿಂದ ಹೋಗ್ಬೇಕಾದ್ರಿಂದನೂ ಫುಲ್ಲು ನಾವ್ ಅದನ್ನೇ ನೋಡ್ಕೊಂತ ಮಾಡ್ಕೊಂತಾನೆ ಹೋಗಿದೀವಿ ವಿಡಿಯೋಸ್ಗಳನ್ನೆಲ್ಲ.
ಮತ್ತೆ ಸೌಂಡ್ಸ್, ವಿಡಿಯೋಸ್ ಅಲ್ಲಿ ಸೌಂಡ್ಸ್ ಏನೂ ಇಲ್ಲದೆ ಇರೋ ನಿಶಬ್ದವಾದ ಜಾಗ, ಅಲ್ಲಿ ನೀರಿನ ಶಬ್ದ ಮಾತ್ರ ಬರ್ಬೇಕಾಗಿರುವಂತ ಜಾಗ.
ಹಾ ಹ್ಮ್ ಹಾ ಅಲ್ವಾ,
ಆದ್ರೆ ನಮ್ಗೆ ನೀರಿನ ಶಬ್ದ ಬಿಟ್ಟು ಬೇರೆ ಶಬ್ದಗಳು ಕೂಡ ಮೊಬೈಲ್ ಅಲ್ಲಿ ಕ್ಯಾಪ್ಚರ್ ಆಗಿ ಮತ್ತೆ ಕ್ಯಾಮ್ರಾಗಳಲ್ಲಿ ಕ್ಯಾಪ್ಚರ್ ಆಗಿ ಬರ್ತಾ ಇದೆ.
ಹೇಳಿ. ಹಾ
ಬಟ್ ರಿಯಾಲಿಟಿಗೆ ಏನು ಸೌಂಡ್ ಕೇಳಿಸ್ತಾ ಇಲ್ಲ.
ಹೇಳಿ ಏನನ್ನ
ಅದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡ್ಬೇಕನ್ನೋದು ಕೂಡ ಐಡಿಯಾಸ್ ಇಲ್ಲ. ಸೌಂಡ್ಸ್ ಕೂಡ ಹಾಗೆ ಬಂತು. ಮತ್ತೆ ಅದನ್ನ ಸೌಂಡ್ಸ್ನ ಪ್ಲೇ ಮಾಡಿದಾಗ್ಲೇ ಗೊತ್ತಾಗಿದ್ದು ಇಷ್ಟು ಸೌಂಡ್ಸ್ ಬಂದಿದ್ಯಾ ಅಲ್ಲಿ ಅಂತ ಹೇಳಿ. ಅಲ್ಲಿ ಸ್ಪಾಟ್ ಅಲ್ಲಿ ನಮ್ಗೆ ಅರ್ಥ ಆಗಿಲ್ಲ, ಏನೋ ಮಾಡಿದ್ವಿ ಬಂದ್ವಿ ಅನ್ನೋ ತರ. ಆಮೇಲೆ ಇಲ್ಲಿ ಪ್ಲೇ ಮಾಡಿದಾಗ ಆ ಸೌಂಡ್ಸ್ ಕೇಳಿ ಗಾಬರಿ ಆಯ್ತು, ಇನ್ನೂ ಗಾಬರಿ ಆಯ್ತು.
ನಿಜ ನನ್ಗೆ ಇವತ್ತಿಗೂ ನಾವೇನ್ ಅಲ್ಲಿಂದ ಬಂದ್ವಿ, ಕ್ಯಾಮ್ರಾ ತಗೊಂಡು ನಾವು ಎಡಿಟಿಂಗಿಗೆ ಕುತ್ಕೊಂಡು ನೋಡ್ತಾ ಹೋದ್ರೆ ಗುರು, ಭಯ ಭಯ ಅನ್ನೋದೇನು ಅಂತ ಅಂದ್ರೆ ವಿಡಿಯೋ ನೋಡಿ ನಮ್ದು, ಸೊ ಗೊತ್ತಾಗುತ್ತೆ ಭಯ ಅಂದ್ರೆ ಏನು ಅಂತ.
ನಮ್ಗಲ್ಲಿ ಏನ್ ಕಣ್ಣು ಕಾಣಿಸಿಲ್ಲ ಅದೆಲ್ಲ ವಿಡಿಯೋದಲ್ಲಿ ಆಲ್ರೆಡಿ ಕ್ಯಾಪ್ಚರ್ ಆಗಿದೆ.
ನಮ್ಗೆ ಅಲ್ಲಿ ಏನ್ ಕಾಣಿಸ್ತದೆ. ಆಲ್ರೆಡಿ ಕ್ಯಾಪ್ಚರ್ಸ್ ಆಗಿದೆ ಎಲ್ಲ ವಿಡಿಯೋ.
ನಮ್ಮಿಂದೆ ನಿಂತಿರೋದಾಗ್ಲಿ ಪ್ರತಿಯೊಂದನು ಎಲ್ಲ ಬೇರೆ ತರಾನೇ ಎಕ್ಸ್ಪೀರಿಯನ್ಸ್ ಆಗಿದೆ.
ಹೌದು.
ಈ ತರ ಸಾಹಸ ಇನ್ನೊಂದ್ಸತಿ ಮಾಡ್ಬಾರ್ದು ಅಂತ ಫಿಕ್ಸ್ ಆಗ್ಬಿಟ್ಟಿದೀನಿ ಅಷ್ಟೇ ನಾನು.
ಇಲ್ಲ ಗುರು, ಮಾಡಿದ್ರು ನಾವು ಇನ್ನೊಂದು ವಿತ್ ಸೇಫ್ಟಿ ಪ್ರಿಫರೆನ್ಸ್ ಇಲ್ದೇನೆ ನಾವು ಎಲ್ಲೂ ಹೋಗಲ್ಲ ಇನ್ಮೇಲೆ. ಯಾಕೆಂದ್ರೆ ಹುಡುಗ ನಮ್ಮ
ನಾವು ಏನು ಇಲ್ಲ ಅನ್ನೋ ಒಂದು ನಂಬಿಕೆಯಲ್ಲಿ ವಿತೌಟ್ ಏನು ಪ್ರಿಪ್ರೇಷನ್ ಇಲ್ದಿರ ಸಡನ್ ಆಗಿ ಐಡಿಯಾ ಮಾಡ್ಕೊಂಡು ಹೋದ್ವಿ. ಬಟ್ ಆ ಗಾಡಿ ಆಟೋ ತಿರುಗಿಸುವಾಗ ಆಟೋ ಎಷ್ಟೇ ಇದ್ ಮಾಡಿದ್ರು ಮೂವ್ ಆಗ್ತಾ ಇಲ್ಲ. ಬಟ್ ಅವ್ರ ಕೈಗೆ ಏಟಾಗಿದೆ, ಅವ್ರ ಕೈ ಕೂಡ ಸ್ವೆಲ್ಲಿಂಗ್ ಬಂದಿದೆ. ಸೊ ಆ ಸ್ವೆಲ್ಲಿಂಗ್ ಬಂದಿರೋದ್ ನೋಡಿನೇ ಅರ್ಥ ಆಗ್ತಿರೋದು ನಮ್ಗೆ ಎಷ್ಟು ಫೋರ್ಸ್ ಅಲ್ಲಿ ಅವ್ರು ಆಟೋ ತಿರ್ಗಿಸೋ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ. ಆಟೋ ತಿರುಗಿಸ್ತಾ ಇದ್ರು ಕೂಡ ತಿರುಗ್ತಾ ಇಲ್ಲ ಅದು.
ಅಲ್ಲಿ ನಾವೆಲ್ಲ ಬಂದು ಅಲ್ಲಿ ಎಷ್ಟೊಂದೆಲ್ಲ ಇದನ್ ಮಾಡಿದ್ರು ಏನದು ಸುಮ್ನೆ ಅಲ್ಲ. ಮತ್ತೆ ಇನ್ನೊಂದು ಅದೇ ನಮ್ಮ ಹುಡುಗನ್ಗೆ ಕಲ್ ತಗೊಂಡ್ ಹೊಡೆದಿದ್ ಯಾರೋ, ಅದೊಂದು ಮಿರಾಕಲ್. ಅದೇ ಓಡ್ ಬಂದ್ನಲ್ಲ, ಯಾರೋ ಕಲ್ ತಗೊಂಡ್ ಹೊಡೆದ್ರು ಅಂತ ಅಂದ್ಬಿಟ್ಟು, ಅದು ಏನು, ಅದು ಯಾರು ಹೊಡಿತಾರೆ ಆ ಟೈಮ್ನಲ್ಲಿ?
ಹೌದು. ಮತ್ತೆ ಕಲ್ ಸೌಂಡ್ ತುಂಬಾ ಕೇಳಿಸ್ತಿತ್ತು ಅಲ್ಲಿ, ಯಾವಾಗ್ಲೂ ಒಂಥರ ಏನೋ ಒಂಥರ ಸೌಂಡ್ ಇತ್ತು. ಆಮೇಲೆ
ನಾವು ಫಸ್ಟ್ ಅವನು ಬಂದಾಗ ಎರಡು ತರ ಅಂದ್ಕೊಂಡೆ ಗುರು ನಾನಂತೂ. ಒಂದು ಯಾರೋ ರಾಬರ್ಸ್ಗಳು ಅವರು ಇವರು ಬರ್ತಾರಲ್ಲ, ಸೊ ಅವ್ರು ಯಾರೋ ಹೊಡೆದಿರ್ಬೋದು ಅಂತ. ಇನ್ನೊಂದು ಈ ನನ್ ಮಗನೇ ಡೌ ಮಾಡ್ಕೊಂಡ್ ಬರ್ತಾವನೆ ಅಂತ. ಬಟ್ ಟಿಲ್ ನಾವು ಅಲ್ಲಿಗೆ ಹೋಗ್ತೀವಲ್ಲ, ನಾವು ಎಕ್ಸ್ಪೀರಿಯನ್ಸ್ ಮಾಡ್ದಾಗ್ಲೇನೆ, ನಾವು ಪ್ರತಿಯೊಂದು ಎಕ್ಸ್ಪೀರಿಯನ್ಸು ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ಹೋದಾಗ್ಲೇನೆ ಗೊತ್ತಾಗೋದು. ನೀರೊಳಗಡೆ ಗುರು, ನೀವು ಅಂದ್ರೆ ನೋಡಿ ವಿಡಿಯೋ ನೋಡ್ತಿರಲ್ಲ ಗೊತ್ತಾಗುತ್ತೆ, ಸುಮ್ಮನೆ ಹೇಳ್ತೀನಿ ನಾನು. ನೀರೊಳಗಡೆ ಒಂದು ಹರಿಯೋ ನದಿ ಆದ್ರೆ ಓಕೆ, ಅದೇನೋ ಒಂಥರ ಗ್ಲಿಚ್ ಆಗಿ ಕಾಣಿಸ್ಬೋದು. ನಿಂತಿರೋ ದೊಡ್ಡದೊಂದು ನದಿ ತರ ನಿಂತಿರೋ ಜಾಗದಲ್ಲಿ ಇದ್ದಕ್ಕಿದ್ದಂಗೆನೆ, ಕೆರೆ ತರದಲ್ಲ, ಕೆರೆಗಿಂತ ದೊಡ್ಡದದು ಬಿಡಿ, ನಿಂತಿರೋ ಜಾಗದಲ್ಲಿ ಇದಕ್ಕಿದ್ದಂಗೆ ಯಾರೋ ಸ್ವಿಮ್ ಮಾಡ್ಕೊಂಡ್ ಬರ್ತಾರೆ ಅನ್ನೋ ತರದಲ್ಲಿ ಕಾಣಿಸಿದ್ರೆ ಏನಾಗುತ್ತೆ ಗುರು ನಿಮ್ಗೆ?
ಅದು ನದಿ ನದಿ ಅಲ್ಲ, ಕೆರೆ. ಹೊಳೆ.
ಅದು ಕಣ್ಣಿಗೆ ಹಿಂಗ್ ನೋಡಿದ್ರೆ ಕಾಣಿಸ್ತಾ ಇಲ್ಲ, ಕ್ಯಾಮ್ರಾಗಳಲ್ಲಿ ನೋಡಿದ್ರೆ ಕಾಣಿಸುತ್ತೆ ಅಂದ್ರೆ ಏನ್ ಅಂದ್ಕೊಂತೀರ ಗುರು? ಯಬ್ಬಾ ಬೇಡಪ್ಪ.
ನೆನ್ಸ್ಕೊಳಕ್ಕೂ ಆಗ್ತಾ ಇಲ್ಲ.
ಸೊ ನಾವು ಅಂದ್ರೆ ಇವತ್ತು ಇವರಿಬ್ರು ಮಾತ್ರ ಇದ್ದಿದ್ದು, ಎಲ್ರು ಟೋಟಲ್ ನಾವು ಹೋಗಿದ್ದು 16 ಜನನೋ 15 ಜನನೋ ಹೋಗಿದ್ದಿದ್ದು.
ಹೌದು.
ಸೊ ಅಂದ್ರೆ ಅವರವರ ಕೆಲಸಗಳು ಒತ್ತಡಗಳ ಮೇಲೆ ಅವರು ಹೊರಗಡೆ ಹೋಗಿದ್ದಾರೆ. ಖಂಡಿತ ಅವ್ರನ್ನೂ ಕೂರಿಸಿ ಮಾತಾಡಿಸುವಂತ ಒಂದು ಪ್ರಯತ್ನ ಅಂತ ಮಾಡ್ತೀನಿ ಗುರು. ಆದ್ರೆ ನಾನು ಇವತ್ತು ಈ ಮಾತಾಡಿಸ್ತಾ ಇರೋ ಉದ್ದೇಶ ಇಷ್ಟೇ, ಯಾರೇ ಹೋಗ್ಬೇಕಾದ್ರೂ ಏನ್ ಗೊತ್ತಾ, ವಿತೌಟ್ ಸೇಫ್ಟಿ ಹೋಗೋಕ್ ಹೋಗ್ಬೇಡಿ ಗುರು. ಹೋಗಕ್ ಹೋದ್ರೆ ನಮ್ ತರ ಹೆಚ್ಚು ಕಮ್ಮಿ ಆದ್ರೆ, ನಾವ್ ಅಷ್ಟ್ ಜನ ಹೋಗಿದ್ವಿ ಓಕೆ.
ಅಂದ್ರೆ ನಾವು ಬೆಳಕಾಗೋ ತನಕ ಕಷ್ಟ ಬಿದ್ದಿದ್ದೀವಿ, ಬೆಳಕು ಹರಿಯೋ ತನಕ ಇಡೀ ರಾತ್ರಿ ಅಲ್ಲಿ ಕಷ್ಟ ಬಿದ್ದಿದ್ದೀವಿ.
ಅಲ್ವಾ?
ಸೊ ಎಚ್ಚರಿಕೆಯಿಂದ ಹೋಗಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಅನ್ಕೊಂತೀನಿ. ಬಟ್ ಏನೂ ಇಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ, ಅದು ಇಷ್ಟು ಜನ ಇದೀವಿ ಅನ್ನೋ ಧೈರ್ಯ ಜಾಸ್ತಿ ಇತ್ತು ನಮಗೆ, ಇಷ್ಟೊಂದು ಜನ ಇದೀವಿ ಅಂತ ಹೇಳಿ.
ಅಲ್ಲ,
ಇಷ್ಟು ಜನ ಇದ್ರು ಕೂಡ ಅಷ್ಟು ಹೊತ್ತು ಅಲ್ಲೇ ಕಳೆದಿದೀವಿ ಅಂದ್ರೆ ಅದು ಹೇಗೆ ಅಂತ ಅರ್ಥ ಆಗ್ತಿಲ್ಲ ಇನ್ನ. ಯಾಕಂದ್ರೆ ಆಟೋ ಸ್ಟಾರ್ಟ್ ಮಾಡೋದು, ತಳ್ಳಿ ಪುಷ್ ಮಾಡಿ ಸ್ಟಾರ್ಟ್ ಮಾಡೋದ್ರೆ 10 ನಿಮಿಷ 5 ನಿಮಿಷದ ಕೆಲಸ. ಬಟ್ ನಾವು ಏನೇ ಮಾಡಿದ್ರು ಅಲ್ಲಿ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತಂದ್ರೆ ಅಂಡಾಗಿನ್ ಈಗಲೂ ಕೂಡ ಕೆಟ್ಟು ನಿಂತಿದೆ ಗಾಡಿ. ಗಾಡಿಗೆ ಏನಾಗಿದೆ ಅಂತ ಮೆಕ್ಯಾನಿಕ್ ಸಹ ಹೇಳಕ್ಕಾಗ್ತಾ ಇಲ್ಲ. ಇದೊಂದು ಮಿರಾಕಲ್.
ಇದೊಂದು ಗುರು. ಅಲ್ಲ, ಒಬ್ಬ ಮೆಕ್ಯಾನಿಕ್ಗೆ ಗಾಡಿ ಏನಾಗಿರುತ್ತೆ ಅಂತ ಗೊತ್ತಿಲ್ವಾ ಗುರು? ಒಬ್ಬ ಡಾಕ್ಟರ್ಗೆ ಪೇಷಂಟ್ಗೆ ಏನ್ ಕಾಯಿಲೆ ಇದೆ ಅಂತ ಗೊತ್ತಾಗಲ್ವಾ ಗುರು? ಸೊ ಅದೇ ರೀತಿ ಒಬ್ಬ ಮೆಕ್ಯಾನಿಕ್ಗೆ ಅದೇನಾಗಿದೆ, ಏನ್ ಪ್ರಾಬ್ಲಮ್ ಆಗಿದೆ ಗಾಡಿ ಅಂತ ಗೊತ್ತಾಗಲ್ವಾ ಗುರು? ಅವ್ನ್ ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಸರ್, ಏನು ಆಗಿಲ್ಲ ಸರ್ ಅಂತ.
ಗಾಡಿ ಎಲ್ಲ ಕಂಡೀಷನ್ ಅಲ್ಲಿ ಇದೆ, ಗಾಡಿ ಎಲ್ಲ ಕಂಡೀಷನ್ ಅಲ್ಲಿ ಇದೆ, ಚೆನ್ನಾಗಿದೆ, ಬಟ್ ಮುಂದೆ ಹೋಗ್ತಾ ಇಲ್ಲ. ಅದು ಆ ಜಾಗದಲ್ಲೇ ಕೆಟ್ಟು ನಿಂತಿದ್ದು. ಬೆಳಗ್ಗೆ ನಾವು ದೇವ್ರನ್ನೆಲ್ಲ ನೆನ್ಸ್ಕೊಂಡು ದೇವರಿಗೆಲ್ಲ ಕೈ ಮುಗ್ದು ಈಚೆ ಬಂದಿದೀವಿ. ನಾವು ದೇವ್ರನ್ನ ನೆನ್ಸ್ಕೊಳ್ಳೋ ಒಂದು ಸಂದರ್ಭ ಬರುತ್ತೆ ಅನ್ಕೊಂಡಿರ್ಲಿಲ್ಲ.
ನಾನಂತೂ ಫಸ್ಟ್ ಆಫ್ ಆಲ್ ನಾನು ಅಂದ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ನಾನು ಯಪ್ಪ
ಬಟ್ ಬೆಳಗ್ಗೆ ಎದ್ದು ದೇವ್ರನ್ನ ನೆನ್ಸ್ಕೊಂಡು ಕೈ ಮುಕ್ಕೊಂಡು ತುಂಬಾ ಸರ್ಕಸ್ ಮಾಡಿ ಅಲ್ಲಿಂದ ಈಚೆ ಬಂದಿರೋದು ಅನ್ಸುತ್ತೆ.
ಅಲ್ಲ, ಹಂಗೆಲ್ಲ ಆಗುತ್ತೆ ಅಂತಂದ್ರೆ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ನಾವೊಂದು 15-16 ಜನ ಇದ್ದು ನಮ್ಗಳಿಗೆ ಈ ಲೆವೆಲಿಗೆ ನಡ್ಕ. ಯಾಕೆಂದ್ರೆ ಹೇಳಿದ್ನಲ್ಲ ಫಸ್ಟೇ ಹೇಳ್ದಂಗೆ, ಯಾರಿಗೂ ಕೂಡ ಆ ಭಯ ಅನ್ನೋದ್ರ ಬಗ್ಗೆ ಅರ್ಥನೇ ಗೊತ್ತಿರ್ಲಿಲ್ಲ. ಅಂದ್ರೆ ಏ ಅಲ್ಲಿ ದೆವ್ವ ಇದೆ ನಾನು ಬರಲ್ಲ ಅನ್ನೋಂಥವ್ರು ಯಾರು ಕೂಡ ಆ ಥರ ಭಯ ಪಟ್ಟವ್ರೆ ಅಲ್ಲ.
ನಮ್ ಜೊತೆ ಇದ್ದವ್ರೆಲ್ಲಾರು ಅಷ್ಟೇನೆ.
ಬಟ್ ಅಲ್ಲಿಂದ ಬರ್ಬೇಕಾದ್ರೆ ಸ್ಟಿಲ್ ಎಲ್ಲರೂ ಭಯ ಪಟ್ರು. Because ಅಲ್ಲಿನ ಸ್ಥಿತಿಗತಿಗಳು ಇನ್ಕ್ಲೂಡೆಡ್ ಮೀ ಆಲ್ಸೋ. ನೀವು ನೋಡಿರ್ಬೋದು ತುಂಬ ವಿಡಿಯೋಗಳಲ್ಲಿ, ಓಕೆ, ಬೇರೆ ಬೇರೆ ಚಾನಲ್ಗಳಲ್ಲಿ ನೋಡಿರ್ತೀರ. ಅಂದರೆ ನನಗೆ ಟೋಟಲ್ ಆಗಿ ನನಗೆ ದೇವರು ಇದ್ದಾರೆ ಅಂತಂದು ನನ್ಗೆ ನಂಬಿಕೆ ಬರಲ್ಲ, ದೆವ್ವ ಇದೆ ಅಂತಂದು ನನ್ಗೆ ನಂಬಿಕೆ ಬರೋನಲ್ಲ ನಾನು. ಬಟ್ ರಾತ್ರಿ ಕೆಲವು ಸಿಚುವೇಶನ್ಸ್ಗಳು ನೆನೆಸ್ಕೊಂಡ್ರೆ ನಿಜ ಗಾಬರಿ ಉಂಟಾಯಿತು. ಸೊ ಯಾರೇ ಹೋಗೋದಾದ್ರೂ ದಯವಿಟ್ಟು ವಿತ್ ಸೇಫ್ಟಿಯಿಂದ ಹೋಗಿ. ಸೇಫ್ಟಿ ಅಂತಂದ್ರೆ ಏನು, ಮಾಮೂಲಿ ನಾವು ಇಷ್ಟು ಜನ ಹೋಗಿ ನಮಗೆ ಈ ಥರ ಪ್ರಾಬ್ಲಮ್ ಆಯಿತು, ಏನಾದರೂ ಒಂದು ಮೀಟರ್ಸ್ ಅಂತ ಬರುತ್ತೆ, ಡೆವಿಲ್ ಹಂಟರ್ಸ್ ಮೀಟರ್ಸು. ಸೊ ಅಂಥ ಧೈರ್ಯ ಇರೋರು ಹೋಗೋದೇ ತಪ್ಪು ಗುರು ನನ್ನ ಪ್ರಕಾರ. ವಿತ್ ಪರ್ಮಿಷನ್ಸ್ ತಗೊಂಡು, ಆ ಮಿಷನ್ಸ್ ತಗೊಂಡು, ಸೊ ಒಳ್ಳೆ ಕ್ಯಾಮ್ರಾಗಳನ್ನ ಇಟ್ಕೊಂಡು ಹೋಗಿ ಅಟ್ಲೀಸ್ಟು.
ಅಂತ ಪ್ಲೇಸ್ ಅಲ್ಲಿ ಹೋದ್ರು ಏನಾಗುತ್ತೆ ಏನಾಗಲ್ಲ ಅಂತ ಯಾರು ನೋಡಕ್ಕೂ ಇರಲ್ಲ.
ಅಲ್ಲ, ಹೌದು,
ಅಲ್ಲೇನೋ ಒಂದ್ ಆಗಿ ನೀವು 10-15 ದಿವಸ ಆದ್ಮೇಲೆ ಎಲ್ರಿಗೂ ಗೊತ್ತಾದ್ರು ಆಗ್ಬೋದು, ಇಲ್ಲ ತುಂಬಾ ದಿನ ಆಗ್ಬೋದು.
ನಾನು ಅದನ್ನೇ ಹೇಳೋದು, ಅಟ್ಲೀಸ್ಟ್ ಪರ್ಮಿಷನ್ಸ್ ತಗೊಂಡ್ರೆ ಲಾವಣ್ಯ ಅವರೇ, ಯಾರನ್ನಾದ್ರೂ ಒಬ್ರನ್ನ ಈಗ ಮಾಮೂಲಿ PCಗಳನ್ನ ಇನ್ನೊಬ್ರು ಮತ್ತೊಬ್ರನ್ನ ಕಳ್ಸ್ಕೊಂಡ್ ಕೊಡ್ತಾರೆ.
ಹೌದು ಹೌದು,
ಅಟ್ಲೀಸ್ಟ್ ಒಂದ್ ಇದಾದ್ರೂ ಇರುತ್ತೆ, ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರು ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಯಾರೋ ಒಬ್ರು ಬರ್ತಾರೆ, ಓಕೆನಾ. ಹಿಂಗ್ ಹೋಗ್ಬಿಟ್ಟು ಏನೋ ತಗ್ಲಾಕೊಂಡು ರಾತ್ರಿ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು ಅನ್ಕೊಳ್ರಿ, ನಮ್ಮಲ್ಲಿ ನಾವ್ ಯಾರಿಗೆ ಆನ್ಸರ್ ಮಾಡ್ಬೇಕಾಗಿತ್ತು ಹೇಳಿ?
ನಮ್ಮ ಅದೃಷ್ಟ ಚೆನ್ನಾಗಿತ್ತು, ನಮ್ಮ ಅದೃಷ್ಟ ಚೆನ್ನಾಗಿತ್ತು, ನಾವು ಸೇಫಾಗಿ ಹೊರಗಡೆ ಬಂದ್ವಿ.
ಹೌದಾ?
ಹೌದು, ಇಲ್ಲ ಅಂದ್ರೆ ಅಲ್ಲಿ ಗಾಡಿ ಕೆಟ್ಟು ನಿಂತಾಗ ಯಾರಿಲ್ಲ, ನಾವಿಷ್ಟೇ ಜನ, ಎಷ್ಟು ಪ್ರಯತ್ನ ಪಟ್ರು ಮುಂದೆ ಹೋಗ್ತಾ ಇಲ್ಲ.
ಅಷ್ಟು ಮಧ್ಯರಾತ್ರಿ ಆಲ್ರೆಡಿ ಎಲ್ರಿಗೂ ಗೊತ್ತು ಅಲ್ಲಿ ಏನೋ ಇದೆ ಅಂತ.
ಇಲ್ಲ ಗಾಡಿ ತಿರುಗಿಸ್ತವ್ರು, ಗಾಡಿ ಓಡಿಸ್ತವ್ರು ಕೈ ಸ್ವೆಲ್ಲಿಂಗು ಊತ ನೋಡಿದ್ರೆ ಇನ್ನ ಒಂಥರ ಮೈ ಜುಮ್ ಅನ್ಸುತ್ತೆ. ಅವ್ರು ತಿರುಗಿಸುವಾಗ ಏನೋ ಇದ್ ಮಾಡ್ತಾ ಇದಾರೇನೋ, ಜೋಕ್ ಮಾಡ್ತಿದಾರೇನೋ, ಎದುರಿಸ್ತಿದಾರೇನೋ ಆ ರೀತಿ ಫೀಲ್ ಇತ್ತು. ಬಟ್ ಅವ್ರ ಕೈ ಸ್ವೆಲ್ಲಿಂಗ್ ನೋಡಿದಾಗಲೇ ಅರ್ಥ ಆಗಿದ್ದು ಅದು ಫ್ಯಾಕ್ಟ್ ಅಂತ ಹೇಳಿ. ಅಷ್ಟು ಅದು ಅಲ್ಲದೆ ಗಾಡಿ ಎಷ್ಟು ತಳ್ಳಿದ್ರು ಆನ್ ಆಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ, ಏನಿಲ್ಲ ಅಂದ್ರೆ ಭಯನೇ ಆಗುತ್ತೆ.
ಹೌದು,
ಅದು ಹಿಂದಕ್ಕೆ ಹೋದ್ರೆ ಆನ್ ಆಗ್ತಾ ಇದೆ, ಮುಂದಕ್ಕೆ ಹೋದ್ರೆ ಆಫ್ ಆಗ್ತಾ ಇದೆ. ಹಿಂದಕ್ಕೆ ತಗೊಂಡೋಗಿ ಬಿಟ್ರೆ ಆನ್ ಆಗ್ತಾ ಇದೆ, ಒಂದ್ ಸ್ವಲ್ಪ ತಳ್ಳಿದ್ರೆ ಸಾಕು ಹಿಂದೆ ಆನ್ ಆಗ್ತಾ ಇದೆ, ಬಟ್ ಮುಂದೆ ಆನ್ ಆಗ್ತಾ ಇಲ್ಲ. ಸೊ ಅದನ್ನ ನೆನ್ಸ್ಕೊಂಡ್ರೆ ತುಂಬಾ ಭಯ ಆಗೋದು. ಬೇರೆ ಎಲ್ಲದಕ್ಕಿಂತ ಅದೇ ನನಗೆ ತುಂಬಾ ಭಯ ಅನ್ಸಿದಂತ ವಿಷಯ.
ಯಾಕಂದ್ರೆ ನಾವ್ ಆಟೋದಲ್ಲೇ ಕೂತಿರೋದ್ರಿಂದ ನಾವ್ ಅದನ್ನ ತುಂಬಾ ಚೆನ್ನಾಗಿ ಅನುಭವಿಸ್ಬಿಟ್ವಿ ಅಲ್ಲಿ.
ಅಷ್ಟೇ ನಾನಂತೂ ಹೇಳೋದು. ಸೊ ಇವ್ರುಗಳು ಹೇಳೋದಾದ್ರು ಅಷ್ಟೇ, ದಯವಿಟ್ಟು ವಿತೌಟ್ ಸೇಫ್ಟಿ ಹೋಗಬೇಡಿ ಅಂತ ಕೇಳ್ಕೊತೀನಿ. ಸೊ ನೋಡೋಣ, ಓಕೆ. ನಾನು ನೆಕ್ಸ್ಟ್ ಏನಾದರೂ ಹೋದರೆ ವಿತ್ ಸೇಫ್ಟಿಯಿಂದನೇ ಹೋಗೋದು, ಪೊಲೀಸ್ ಪರ್ಮಿಷನ್ ಆಗಲಿ ಅಥವಾ ಆ ಒಂದು ಜಾಗದ ಪರ್ಮಿಷನ್ ಆಗಲಿ, ಓಕೆನಾ. ಮತ್ತು ನಾವೊಂದು ಸೇಫ್ಟಿಯಾಗಿ ಆ ಡೆವಿಲ್ ಹಂಟಿಂಗ್ ಮಿಷನ್ಸ್ಗಳನ್ನಾಗಲಿ ಇನ್ನೊಂದು ಮತ್ತೊಂದು ತೊಗೊಂಡು ಹೋಗ್ತೇವೆ. ಸೊ ಹೋಗಿ ಏನಾದರೂ ಒಂದು ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಮೇಯ್ನ್ ಮೂಲ ಉದ್ದೇಶ ನಮ್ಮದು, ಓಕೆನಾ. ಏನೇ ಒಂದಾದರೂ ಪ್ರಾಕ್ಟಿಕಲ್ ಥಿಂಕಿಂಗ್ ಮಾಡಿ.